ಪಕ್ಷ ಚಟುವಟಿಕೆಗಳಲ್ಲಿ ಬಹಳ ಆಕ್ಟಿವ್ ಆಗಿ ಕೆಲಸ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ ವಿಜಯೇಂದ್ರ. ಏಪ್ರಿಲ್ 2ರಿಂದ ಬೆಲೆ ಏರಿಕೆ ನೀತಿ ಖಂಡಿಸಿ ಅಹೋರಾತ್ರಿ ಧರಣಿ. ಏಪ್ರಿಲ್ 2ರಂದು 18 ಶಾಸಕರ ಅಮಾನತು ಖಂಡಿಸಿ ಪ್ರತಿಭಟನೆ ಮಾಡಲಿದ್ದಾರೆ. ವಿಧಾನಸೌಧದ ಕೆಂಗಲ್ ಗೇಟ್ ಬಳಿ ಹೋರಾಟಕ್ಕೆ ಸಜ್ಜಾಗಿದ್ದಾರೆ. ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ 4% ಮೀಸಲಾತಿ ವಿರೋಧಿಸಿ ಏಪ್ರಿಲ್ 10ರ ನಂತರ ಜಿಲ್ಲಾವಾರು ಪ್ರವಾಸಕ್ಕೆ ಚಿಂತನೆಯನ್ನ ಮಾಡಿದ್ದಾರೆ. ಅತ್ತ yatnal ಹೊಸ ಪಕ್ಷ ಕಟ್ಟುವ ತಯಾರಿಯಲ್ಲಿದ್ರೆ, ಇತ್ತ BY Vijayendra ಅವರು ಪಕ್ಷವನ್ನ ತಳಮಟ್ಟದಿಂದ ಸಂಘಟಿಸೋದಕ್ಕೆ ಇನ್ನು ಬೇರೆ ಬೇರೆ ರೀತಿಯಾದಂಥ ಕೆಲಸ ಕಾರ್ಯಗಳಿಗೆ ಹೆಚ್ಚಿನ ಒತ್ತನ್ನ ನೀಡುವುದಕ್ಕೆ ಮುಂದಾಗ್ತಾ ಇದ್ದಾರೆ. yatnal ಉಚ್ಚಾಟನೆಯ ಬೆನ್ನಲ್ಲೇ ರಾಜ್ಯ ಸರ್ಕಾರದ ವಿರುದ್ಧ ಸಾಲು ಸಾಲು ಹೋರಾಟಕ್ಕೆ ಪ್ಲಾನ್ ಮಾಡ್ತಾ ಇರೋದು. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಕವನ. ಕವನ, ಒಂದ್ ಕಡೆ yatnal ಅವರು ಉಚ್ಚಾಟನೆ ಆಯಿತು, ಅವರು ಹೊಸ ಪಕ್ಷದ ಕಟ್ಟುವ ತಯಾರಿಯಲ್ಲಿದ್ರೆ, ಮತ್ತೊಂದು ಕಡೆ BY Vijayendra ಅವರು ಈಗ ಬೇರೆ ಬೇರೆ ರೀತಿಯಾಗಿ ವರ್ಕೌಟ್ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ.
ಇದೀಗ ಅಂದ್ರೆ ಯುಗಾದಿ ಹಬ್ಬದ ದಿನವೇ yatnal ಅವರು ಒಂದು ಹೊಸ ಬಾಂಬ ಸಿಡಿಸಿದ್ದಾರೆ ಅಂತಾನೆ ಹೇಳ್ಬೋದು. ಅಂದ್ರೆ ಈಗಾಗ್ಲೇ yatnal ಅವರನ್ನ ಉಚ್ಚಾಟನೆ ಮಾಡೋಕ್ಕೂ ಮೊದಲು ಅದೇ ರೀತಿಯಾಗಿ ಉಚ್ಚಾಟನೆಯ ನಂತರವೂ ಕೂಡ ಸಾಕಷ್ಟು ಮಾತುಗಳು ಕೇಳಿ ಬರ್ತಾ ಇತ್ತು. ಅಂದ್ರೆ yatnal ಅವರು ಹಿಂದುತ್ವದ ಹೆಸರಿನಲ್ಲಿ ಹೊಸ ಪಕ್ಷ ಕಟ್ತಾರೆ ಅನ್ನುವಂತ ಮಾತುಗಳು ಸಹ ಕೇಳಿ ಬರ್ತಾ ಇತ್ತು. ಅದೇ ರೀತಿಯಾಗಿ ಉಚ್ಚಾಟನೆ ಬಳಿಕ ಏನು ರೆಬಲ್ ನಾಯಕರು ಯಾರ್ಯಾರಿದ್ದಾರೋ, ಕುಮಾರ್ ಬಂಗಾರಪ್ಪ ಆಗಿರ್ಬೋದು, ರಮೇಶ್ ಜಾರಕಿಹೊಳಿ ಅವರಾಗಿರ್ಬೋದು, BP Harish ಅವರಾಗಿರ್ಬೋದು, ಅರವಿಂದ್ ಲಿಂಬಾವಳಿ, ಪ್ರತಾಪ್ ಸಿಂಹ, ಎಲ್ಲಾ ನಾಯಕರು ಕೂಡ ಮಾಜಿ ಸಂಸದ GM Siddeshwar ಅವರ ಮನೆಯಲ್ಲಿ ಸಭೆಯನ್ನ ಕೂಡ ಮಾಡಿದ್ರು. ಈ ಒಂದು ಸಭೆಯಲ್ಲಿ ಎಲ್ಲೋ ಒಂದ್ ಕಡೆ ಹೊಸ ಪಕ್ಷದ ಬಗ್ಗೆ ಚರ್ಚೆ ಆಗುತ್ತೆ ಅನ್ನುವಂತಹ ಕುತೂಹಲ ಕೂಡ ಸಾಕಷ್ಟು ಕೆರಳಿಸಿತ್ತು. ಸೊ ಹೀಗಾಗಿ ಸಭೆ ಆದ 2 ದಿನದ ನಂತರ ಇದೀಗ yatnal ಅವರು ವಿಜಯದಶಮಿ ಅಷ್ಟರಲ್ಲಿ ನಾವು ಹೊಸ ಪಕ್ಷವನ್ನ ಕಟ್ತೀವಿ ಅನ್ನುವಂತಹ ಹೇಳಿಕೆಯನ್ನ ಯುಗಾದಿ ಹಬ್ಬದ ದಿನವೇ ಕೊಟ್ಟಿರುವಂತದ್ದು. ಸೊ ಹೀಗಾಗಿ ಹೊಸ ಪಕ್ಷದ ಸೂಚನೆಯನ್ನ ಇತ್ತ yatnal ಅವರು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಿನ್ನೆಷ್ಟೇ ಗ್ಯಾರಂಟಿ ನ್ಯೂಸ್ಗೆ ಸ್ವತಃ yatnal ಅವರೇ ಹೇಳಿದ್ರು, ಅಂದ್ರೆ ನಾನು ಹೈಕಮಾಂಡ್ ಬಳಿ ಯಾವುದೇ ರೀತಿಯಾದಂತಹ ಮನವಿ ಮಾಡಲ್ಲ, ಮರುಪರಿಶೀಲನೆ ಮಾಡುವಂತೆ, ನಾನು ನನ್ನ ಪಾಡಿಗಿರ್ತೀನಿ, 6 ವರ್ಷ ಆದ್ರೂ ಮಾಡ್ಲಿ 60 ವರ್ಷ ಆದ್ರೂ ಮಾಡ್ಲಿ, ನಾನು ತಲೆ ಕೆಡಿಸ್ಕೊಳ್ಳಲ್ಲ ಅನ್ನುವಂಥ ಹೇಳಿಕೆಯನ್ನ ನೀಡಿದ್ರು. ಸೊ ಇದೀಗ ಹೊಸ ಪಕ್ಷದ ಸೂಚನೆ ಕೂಡ ಕೊಟ್ಟಿರುವಂತದ್ದು. ಅದೇ ರೀತಿಯಾಗಿ ಇನ್ನೇನು yatnal ಉಚ್ಚಾಟನೆ ಆದ ಬಳಿಕವೇ ಇದೀಗ ವಿಜಯೇಂದ್ರ ಅವರು ಕೂಡ ಸಾಕಷ್ಟು ಆಕ್ಟಿವ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಇಷ್ಟು ದಿನ ಬರೀ ಈ ಒಂದು ಪಕ್ಷದ ಏನು ಡ್ಯಾಮೇಜ್ ಆಗ್ತಾ ಇತ್ತು yatnal ಅವರ ಹೇಳಿಕೆ, ಅದೇ ರೀತಿಯಾಗಿ ಒಂದು ಬಣ ಬಡಿದಾಟದಿಂದ ಬೇಸತ್ತಿದಂತಹ ವಿಜಯೇಂದ್ರ ಅವರು ಇದೀಗ ಉಚ್ಚಾಟನೆ ಬಳಿಕವೇ ಸಾಕಷ್ಟು ಆಕ್ಟಿವ್ ಆಗಿರುವಂತದ್ದು. ಸಾಕಷ್ಟು ಸಾಲು ಸಾಲು ಅಂದ್ರೆ ರಾಜ್ಯ ಸರ್ಕಾರದ ವಿರುದ್ಧ ಸಾಕಷ್ಟು ಸಾಲು ಸಾಲು ಹೋರಾಟಕ್ಕೆ ಇದೀಗ.
Yes, thank you ಕವನ ತಮ್ಮೆಲ್ಲ ಮಾಹಿತಿಗಾಗಿ.